ನಮ್ಮ ಸಾಹೇಬ್ರು ಬಂದರೆ ನೋಡಿ, ಎಲ್ಲರೂ ನೋಡಿ ಈಗ.
ಆಯ್ತು ಆಯ್ತು ಆಯ್ತು.
ಬರೀ ಇಲ್ಲಿ ಮರಗ್ತಾ ಇರ್ತರು, ಅಲ್ಲಿ ನಿಮ್ಮವರೆಗೆ ಹೋಗಿ ಮುಟ್ಟುದಿಲ್ಲ. ಏ ದುರ್ಗಮ್ಮ,
ಎಂಬತ್ತರ ತೊಂಬತ್ತರ ಮಾರ್ಕೆಟ್ ಇದು. ನಮ್ಗೆ ಇದೇ ಮಾರ್ಕೆಟ್ ಅಲ್ಲಿ ನೀವು ಮಾರ್ಕೊಡ್ಬೇಕು. ನಿಮ್ ಕೈ ಮುಗಿದು ನಾವು ಬೇಡ್ಕೊಂತೀವಿ. ನಮ್ಗೆ ಎದ್ರ ಎದ್ದಾರು ಕೂಡ ಮಗ.
ಅಣ್ಣ, ನಾವು ಈ ಮಾರ್ಕೆಟ್ ಬಿಟ್ಟು ನಾ ಈ ಸರ್, ನಾವೊಂದು ವಿಷಯ ಐತೆ ಸರ್. ಈ ಮಹಿಳೆಯರಿಗೆಲ್ಲ ನಾವು ಒಬ್ಬ ಇಲ್ಲಿ ಒಂದು ಸಣ್ಣ ಅಧ್ಯಕ್ಷ ಇದ್ದಂಗೆ ಇಲ್ಲಿ ಈ ಮೀನು ಮಹಿಳೆಯರಿಗೆ ಈ ಮಾರ್ಕೆಟ್ ಬಿಟ್ಟು ನಾವು ಎಲ್ಲಿಗೂ ತೊಲಗುದಿಲ್ಲ ಸರ್. ಎಲ್ಲಿಗೂ ಬೇಕಾದ್ರೆ ಇಲ್ಲಿ ಎಷ್ಟೇ ಹಣ ಬೇಕಾದ್ರೆ ಬಿತ್ಕೋಲಿ, ನಾವು ಎಲ್ಲಿಗೂ ತೊಲಗುದಿಲ್ಲ ಈ ಮಾರ್ಕೆಟ್ ಬಿಟ್ಟು.
ಅವ್ರ ಮಾತು ಮುಗೀಲಿ ಕಡೆ ನಮ್ಮ
ಆಯ್ತು, ಅವ್ರು ನೀವು ನೀವು ಹೇಳಿ ಅಣ್ಣ.
ಮಾರ್ಕೆಟ್ ಶಿಫ್ಟ್ ಮಾಡ್ತಾರೆ ನೋಡಿ, ಯಾರು ಹೇಳಿದ್ದಾರೆ?
ಅಧ್ಯಕ್ಷ, ಇನ್ಚಾರ್ಜ್ ಅಧ್ಯಕ್ಷ
ಅಧ್ಯಕ್ಷ
ಪೇಪರ್ದಲ್ಲಿ ಹಾಕಿದ್ದಾರೆ.
ಅಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಸರ್.
ಎಲ್ಲಿ?
ಹೊಸ ಮಾರ್ಕೆಟ್.
ಇವರೇ ಈಗ ಭಟ್ಕಳದಲ್ಲಿ ಭಟ್ಕಳದಲ್ಲಿ ಖಾಲಿ ಭಟ್ಕಳ ಇಲ್ಲಿಂದ ಇಲ್ಲಿಂದ ಗೊರಟೆ ಈಚೆ, ವೆಂಕಟಾಪುರ ನದಿ ಈಚೆ ಇಪ್ಪತ್ತೈದು ಮೀನ್ ಮಾರ್ಕೆಟ್ ಅದ.
ಹೌದು,
ಅರ್ಥ ಆಯ್ತಾ? ಮತ್ತೆ ಎಲ್ಲಿ ಬೇಕಾರಲ್ಲಿ ಮಾರ್ತಾರೆ, ಯಾರಿಗೂ ಯಾರು ಅಬ್ಜೆಕ್ಷನ್ ಮಾಡ್ಲಿಲ್ಲ. ಈಗ ಅವರು ಅವರು ಈಗ ಹೇಳಿದ್ರು ಇವರು ಏನು ಅಲ್ಲಿ ಮಾರ್ಕೆಟ್ ಓಪನ್ ಆದ್ರೆ ಆಗ್ಲಿ ಆಗ್ಲಿ,
ನಾವು ಯಾವ್ದು
ಮತ್ತೆ ದೊಡ್ಡ ದೊಡ್ಡ ಗಾಡಿ ಬರ್ತದೆ, ರೋಡ್ ಬ್ಲಾಕ್ ಆಗ್ತದೆ ಅಂದ್ರು ರಿಕ್ಷಾ ಮೇಲೆ ಮೀನ್ ತರ್ಲಿಕ್ಕೆ ಕೊಡುವ, ಬಾಕಿ ಬಂದ್ ಮಾಡುವ.
ಹೌದು, ಒನ್ ವೇ ಮಾಡಿ. ಒನ್ ವೇ ಮಾಡಿ, ಕೆಡೆ ಬದಿ ಎಲ್ಲ ಒನ್ ವೇ ಮಾಡಿಲ್ಲ, ಆ ಥರ ಇದೆ. ಇಲ್ಲಿ ಒನ್ ವೇ ಮಾಡಿಬಿಡಿ.
ಇರುದಿಲ್ಲ ಸರ್, ಅದು ಮಳೆಗಾಲದಲ್ಲಿ ಎರಡು ತಿಂಗಳು ಎರಡು ಐದು ಗಂಟೆಗೆ ಸ್ಟಾರ್ಟ್ ಆದ್ರೆ ಏಳು ಗಂಟೆ ತನಕ, ಏಳು ಗಂಟೆ ತನಕ ಎಂತದೂ ಇರುದಿಲ್ಲ.
ಎರಡೇ ತಿಂಗಳು ಸಿಕ್ಸ್ ವೀಲರ್ ಬಂದ್ರೆ
ಈ ಟೆಂಡರ್ ಏನು ಐತಲ್ಲ ಸರ್, ಟೆಂಡರ್ ಕೊಡೋದಲ್ಲ ಒಂದನೇ ತಾರೀಕು ಓಪನ್ ಅಂದ್ರು. ಕಡೆಗೆ ಅವರು ಬಾಯಿ ಮಾತ್ರ ಹೇಳಿದ್ರು, ಹೋಲ್ಸೇಲ್ ಮೇಲೆ ಹಾಕ್ತೆ ಅಂದ್ರೆ. ಕಡೆಗೆ ನಾವು ಸ್ವಲ್ಪ ಏನಾಗ್ತದೆ ಗಮನ ಕೊಡಲಿಲ್ಲ. ಈ ವಾಟ್ಸಪ್ ನಲ್ಲಿ ಬೇರೆ ಬೇರೆ ತರ
ಒಬ್ರೊಬ್ರು ಒಂದೊಂದು ಮಾತು ಹೇಳ್ತಿದ್ದಾರೆ.
ನೋಡಿ, ಎರಡು ಕೋಟಿ ರೂಪಾಯಿ, ಒಂದು ಒಂದೂವರೆ ಕೋಟಿ ರೂಪಾಯಿ ಫಿಶ್ ಮಾರ್ಕೆಟ್ ಇದೆ ಅಲ್ಲಿ. ಯಾರು ಹೋಗಿ ಕೂಳುವವರು ಇದ್ರೆ ಕೂತ್ಕೊಳ್ಳಿ, ನೀವು ಇಲ್ಲಿ ಬನ್ನಿ ಅಂದ್ರೆ
ಹೈಟೆಕ್ ಮಾಡಿ ನಮ್ಗೆ ಇದೇ ಮಾರ್ಕೆಟ್, ನಮ್ಗೆ ನಮ್ಗೆ ಈ ಮಾರ್ಕೆಟ್ ಇಲ್ಲೇ ಇರ್ತದೆ. ಇಲ್ಲಿ ಯಾಕೆ ಸವಲತ್ತು ಇದೆ ಇಲ್ಲಿ ಪೂರಾ.
ಇವ್ರೆ, ಈ ಮಾರ್ಕೆಟ್ ಹೈಟೆಕ್ ಮಾಡಿ ರೋಡ್ ಸೈಡ್ ಬೇಕಾದ್ರೆ ಬಿಟ್ಟು ಸೊ ರೋಡ್ ಸ್ವಲ್ಪ ದೊಡ್ಡ ಮಾಡಿ ಮಾಡುವ. ಅಷ್ಟು ಅಷ್ಟರ ತನಕ ಏನ್ ಮೇಲ್ಗಡೆ ಓಪನ್ ಆಗ್ತದೆ ಆ ಕಡೆ
ಆಗ್ಲಿ ಆಗ್ಲಿ.
ನಿಮ್ಮನ್ನ ಇಲ್ಲಿಂದ ಯಾರು ಇಳಿಸೋದಿಲ್ಲ. ಒಂದೊಮ್ಮೆ ಕಟ್ಟಬೇಕು ಅಂದಾಗ ನಾವು ಡೆಮೊಲೇಷನ್ ಮಾಡ್ಬೇಕಾಗ್ತದೆ. ಆವಾಗ ಹೊರಗಡೆ
ಹೊರಗೆ ಮುಂಚೆ ಇಲ್ಲಿ ಡೆಮೊಲಿಷನ್ ಆಗಿತ್ತು ಸರ್. ಮುಂಚೆ ನಾವು ಹೊರಗೆ ಖಾಲಿ ಆಗಿತ್ತು. ಎರಡು ಪೊಲೀಸ್ ರೋಡ್ ನಲ್ಲಿ ನಾವು ಕುತ್ಕೊಂಡಿದ್ದೇವೆ. ಹೌದು ಹೌದು.
ನಮ್ಗೀಗ ನೀವು ಅದೇ ರೀತಿ ಮಾಡಿ
ಅದೇ ರೀತಿ ಮಾಡಿಕೊಡಿ ಸಾಕು ಸರ್.
ಆಯ್ತಲ್ಲ?
ಬೇರೆ ಎಂತ ಬೇಡ ಸರ್.
ಯಾರಿಗೂ ತೊಂದರೆ ಆಗೋದಿಲ್ಲ.
ಆಯ್ತು ಸರ್.
ತೊಂದರೆ ಏನು ಆಗೋದಿಲ್ಲ.
ಆಯ್ತು ಆಯ್ತು.
ಯಾರ್ಯಾರು ಎಲ್ಲೆಲ್ಲಿ ಯಾವ್ಯಾವ ಮಾರ್ಕೆಟ್ ಅಲ್ಲಿ ಅವ್ರಿಗೆ ಏನ್ ಮಾರೋ ಮನ್ಸದೆ ಅಲ್ಲಿ ಮಾರ್ಲಿಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಯಾರು ನಿಮ್ಗೆ ತೊಂದರೆ ಕೊಡೋದಿಲ್ಲ.
ಗೊತ್ತಾಯ್ತಲ್ಲ? ಈಗ ಹೇಳ್ರಲ್ಲ ಅವ್ರು.
ಹೇಳ್ರಲ್ಲ?
ಅವಾಗೂ ಅದೇ ಮಾತು ಹೇಳಿದ್ರು, ಈಗೂ ಅದೇ ಮಾತು ಹೇಳಿದ್ರು.
ಪಿನಲ್ ಮತ್ತೆ ಬ್ಲೀಚಿಂಗ್ ಪೌಡರ್ ಹಾಕ್ತಿಲ್ಲ ಇಲ್ಲಿವರೆಗೆ. ಬ್ಲೀಚಿಂಗ್ ಪೌಡರ್ ಪಿನಲ್ ಹಾಕಿದ್ರೆ ಸರಿ.
ನಾವು ಹಾಕ್ತೇವೆ, ಅದು ಟೆನ್ಷನ್ ಮಾಡ್ತಾರೆ.
ಮುನ್ಸಿಪಾಲಿಟಿ ಮುಂಚೆ ಕೊಡ್ತಿದ್ರು, ಈಗ ಕೊಡ್ತಿಲ್ಲ ಅವ್ರು.
ನಾವೇ ಹಾಕ್ತಾ ಇದ್ದೇವೆ ಸರ್, ಅದಕ್ಕೇನ್ ಅದೇ ನಾವು ಮಾಡ್ತೇವೆ.
ಅದೇನು ಅಂದ್ರೆ ಕ್ಲೀನ್
ಅದಕ್ಕೇನ್ ಟೆನ್ಷನ್ ಇಲ್ಲ.
ಆಯ್ತಾ?
ಈಗ ನಾಳೆ ಒಂದನೇ ತಾರೀಕಿಂದ ಏನಾದರೂ ತೊಂದರೆ
ಇಲ್ಲ,
ಈಗ ಹೇಳಿದ್ರಲ್ಲ ಅವ್ರು.
ಏನು ಇವ್ರೆ, ಇಲ್ಲಿ ಯಾವುದೇ ಹಾ, ಇಲ್ಲಿ ಯಾವುದೇ ತೊಂದರೆ ಇಲ್ಲ. ಯಾರ್ಯಾರು ಎಲ್ಲೆಲ್ಲಿ ಮಾರ್ತಾರೆ ಮಾರ್ತಾರೆ, ಆಯ್ತಾ?
ಮ್ಯಾಲೆ ಓಪನಿಂಗ್ ಓಪನಿಂಗ್ ಆಗಲಿ, ಅದಕ್ಕೇನು ಟೆನ್ಷನ್ ಇಲ್ಲ. ಓಪನ್ ಆಗಲಿ.
ಅಲ್ಲ, ನಾವು ಐದು ವರ್ಷದಿಂದ ಹೇಳ್ತೇವೆ ಅದನ್ನು ಓಪನಿಂಗ್ ಮಾಡಿ ಅಂತ. ಅವರೇ ನಿಲ್ಲಿಸ್ಕೊಂಡು.
ಆಯ್ತಲ್ಲ? ಸರಿ ಆಯ್ತಲ್ಲಮ್ಮ?
ಆಯ್ತಾ, ಧನ್ಯವಾದ, ತುಂಬಾ ಧನ್ಯವಾದ.